ಹಲೋ ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ನಾನು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ತರ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ನಿಮಗೆ ಹೊಸ ಪ್ಯಾಟರ್ನ್ ಇದೆ, ಬುಟಾ style pattern, Rudrakshi and peacock borders ಇದೆ. ಕಾಂಟ್ರಾಸ್ಟ್ ಅಲ್ಲಿ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದ್ರ ಪ್ರೈಸಸ್ ಬಂದು ಒಂಬತ್ತು ಸಾವಿರದ ಐನೂರು ರೂಪಾಯಿ, ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. So first one off white, second green colour, third lavender, olive green, sky blue, ಇದು teal green. So different colour combinations ಬಂದಿದೆ. ಎಲ್ಲಾನು ಓಪನ್ ಮಾಡಿ ತೋರಿಸ್ತೀನಿ ಒಂದೇ ನಿಮಗೆ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಕಲರ್ ಇದು ಡಿಸ್ಟೆಂಪರ್ ಕಲರ್, ಡಿಸ್ಟೆಂಪರ್ ಗ್ರೀನ್, ಅದಕ್ಕೆ ರಾಯಲ್ ಬ್ಲೂ ಕಲರ್ ಬಂದಿದೆ ಕಾಂಟ್ರಾಸ್ಟ್. ಎರಡ್ ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ. ಇದ್ರದ್ದು ಬಾಡಿನೇ ಹೈಲೈಟು, ತುಂಬಾ ಚೆನ್ನಾಗಿದೆ ಡಿಸೈನು. ಪಲ್ಲು ಕೂಡ ರಿಚ್ ಆಗಿದೆ ನಿಮಗೆ ರಾಯಲ್ ಬ್ಲೂ ಅಲ್ಲಿ. ಇದು ಬ್ಲೌಸ್. ಸೆಕೆಂಡ್ ಸ್ಯಾರಿ ಬಂದು ಬ್ಲೂ ಕಲರ್, ಲೈಟ್ ಬ್ಲೂಗೆ pink colour, unique colour combination. ಇದು ಕೂಡ ವೈಬ್ರೆಂಟ್ ಆಗಿ ಕಾಣಿಸುತ್ತೆ ಈ ಕಲರ್, ಯಾಕಂದ್ರೆ ಲೈಟ್ ಬ್ಲೂಗೆ ಲೈಟ್ ಪಿಂಕ್ ಶೇಡ್ ಅಲ್ಲಿ ಆಕ್ಚುಲಿ ತುಂಬಾ ಚೆನ್ನಾಗಿದೆ ಕಲರು. ಇದು ಬ್ಲೌಸ್. ಥರ್ಡ್ ಸ್ಯಾರಿ ಬಂದು ಆಲಿವ್ ಗ್ರೀನ್, ಆಲಿವ್ ಗ್ರೀನ್ಗೆ ಪರ್ಪಲ್ ಕಲರ್. ಸೊ ಈ ರೀತಿ ಕಾಣಿಸುತ್ತೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್ ಇದೆ, ರಿಚ್ ಪಲ್ಲು ಇದೆ. ಇದು ಬ್ಲೌಸ್. ಫೋರ್ತ್ ಸ್ಯಾರಿ ಬಂದು ನಿಮ್ಗೆ ಲ್ಯಾವೆಂಡರ್, ಲ್ಯಾವೆಂಡರ್ಗೆ ಡಾರ್ಕ್ ಪರ್ಪಲ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ. ತುಂಬಾ ತುಂಬಾನೇ ಯೂನಿಕ್ ಕಲರ್, ಬಟ್ ಬ್ಯೂಟಿಫುಲ್ ಇದೆ. ಇದು ಸೆರಗು, ಇದು ಬ್ಲೌಸ್. ನೆಕ್ಸ್ಟ್ ಒನ್ ಬಂದು ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಕಾಂಟ್ರಾಸ್ಟ್ ಬರುತ್ತೆ. ಈ ರೀತಿ ಕಾಣಿಸುತ್ತೆ. ಪ್ರತಿ ಒಂದು ಕಲರು ಸೂಪರ್ ಆಗಿದೆ. ಸೊ ಇದು ಸೆರಗು, ಇದು ಬ್ಲೌಸ್. ಲಾಸ್ಟ್ ಸಾರಿ ಈ ವಿಡಿಯೋದು ಕ್ರೀಮ್ ಕಲರ್, ಕ್ರೀಮ್ಗೆ ರೆಡ್ ತುಂಬಾನೇ ಡಿಮ್ಯಾಂಡ್ ಅಲ್ಲಿ ಇದೆ. ತುಂಬಾ ಜನ ಇಷ್ಟಪಟ್ಟು ಕೇಳಿ ತಗೊಂಡು ಹೋಗ್ತೀರಾ ಕಲರ್ ಇದು. Awesome colour combination. ಇದಕ್ಕೆ ರೆಡ್ ಕಲರ್ ಸೆರಗು ಬರುತ್ತೆ, ರೆಡ್ ಕಲರ್ ಬ್ಲೌಸ್ ಬರುತ್ತೆ. ಸೊ ನೋಡಿದ್ರಲ್ಲ ಇಲ್ಲಿಯೋಗು ಇದೆಲ್ಲ pure Mysore crepe silk sarees, hundred gram thickness sarees ಆಗಿರುತ್ತೆ. And nine thousand five hundred, ಒಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಈ ಸ್ಯಾರಿ ಪ್ರೈಸಸ್. ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಬಾಯ್.